ಸ್ನೇಹಿತರೆ, ಹೇಗಿದ್ದೀರಾ? ಈ ಕಾಂಗ್ರೆಸ್ನವ್ರಿಗೆ ಒಂಚೂರು ಮಾನ ಮರ್ಯಾದೆನೇ ಇಲ್ಲಪ್ಪ. ಥೋ, ಯಾಕೆ ಹಿಂಗಾದರು ಅಂತಲೇ ಗೊತ್ತಾಗ್ತಲ್ಲ. ಏನು ಅದು ಇದು ಎಲ್ಲ ಬಿಟ್ಟಿಗೆ ಕೊಟ್ಬಿಟ್ಟು ದೇಶನೇ ಹಾಳು ಮಾಡಾಕ್ಬಿಟ್ರು ಇವರು. siddramaiah ಸರಿಯಿಲ್ಲ, ಏನು ಸಿಗ್ದವ್ರಿಗೆಲ್ಲ ಫ್ರೀ ಕೊಟ್ಬಿಟ್ಟು ನಮ್ಮ ಕರ್ನಾಟಕ ರಾಜ್ಯನೇ ಬರ್ಬಾದಾಗೋಯ್ತು. ಇವಾಗ ಹೋಗಿ ನೋಡಿದ್ರೆ ಮೋದಿ ಕೈ ಕಾಲು ಹಿಡಿತಾ ಇದ್ದಾರೆ, ಇವನ್ಗೇನಾದರೂ ಒಂಚೂರು ಮಾನ ಮರ್ಯಾದೆ ಇದೆಯಾ ಅಂತ ಕೆಲವು ಮಹಾನ್ ಬುದ್ಧಿವಂತ ಮೇಧಾವಿಗಳು ಆಡ್ಕೊತಾ ಇದ್ದಾರೆ. ನಿಜ, ಕರ್ನಾಟಕ ಸರ್ಕಾರ ಬಿಟ್ಟಿ ಭಾಗ್ಯಗಳು ಯಾಕೆ ಕೊಡ್ತೋ ಏನು ಅನ್ನೋದು ಇನ್ನೂ ಜನಕ್ಕೆ ಅರ್ಥ ಆಗ್ತಾಯಿಲ್ಲ. ನಮ್ಮ ದೇಶದಲ್ಲಿ ಮಂದಿರ ಬೇಕು, ಮಸೀದಿ ಬೇಕು, ಚರ್ಚ್ ಬೇಕು ಅಂತ ಚರ್ಚೆ ಮಾಡೋ ಗುಂಗಲ್ಲೇ ಸಾಕಷ್ಟು ಜನ ಇನ್ನೂ ಇದ್ದಾರೆ. ಒಂದು ಲೆಕ್ಕಾಚಾರ ನೋಡ್ತಾ ಇದ್ರೆ BJP ಪಕ್ಷದವರು ಬರೀ ಶ್ರೀರಾಮ, ಮಸೀದಿ, ಚರ್ಚ್ ಹೆಸರು ಹೇಳ್ಕೊಂಡೇ ಅವರು ರಾಜಕೀಯ ಮಾಡ್ತಾನೇ ಬಂದಿದ್ದಾರೆ. ಈ ಕಾಂಗ್ರೆಸ್ನವ್ರಿಗೆ ಒಂಚೂರು ಬುದ್ಧಿನೇ ಇಲ್ಲ. ಕಾರಣ ಇಷ್ಟೇ, ಇವರೇನಪ್ಪ ಅಂದರೆ ದೇಶದ ಅಭಿವೃದ್ಧಿ, ಮೂಲಭೂತ ಸೌಕರ್ಯಗಳು, ಬಡವ್ರನ್ನ ಒಂದು ಮೇಲ್ವರ್ಗಕ್ಕೆ ತರೋಣ ಅನ್ನೋ ಚಿಂತನೆಯಲ್ಲಿದ್ದಾರೆ. ಇವರು ಸಹನೂ ಇಲ್ಲಪ್ಪ, ನಾನೊಂದು ರಾಮ ಮಂದಿರ ಕಟ್ಕೊಡ್ತೀನಿ, ಇಲ್ಲ ನಾನೊಂದು ಚರ್ಚ್ ಕಟ್ಕೊಡ್ತೀನಿ, ನಾನೊಂದು ಮಸೀದಿ ಕಟ್ಕೊಡ್ತೀನಿ, ನೀವು ಬಂದಲ್ಲಿ ಮಂದಿರ ಕಟ್ಕೊಂಡು ಅಂತ ಭಕ್ತರು ಪೂಜೆ ಮಾಡಿರಿ, ಮಸೀದಿಲಿರೋರು ಬಂದು ನಮಾಜ್ ಮಾಡಿರಿ, ಚರ್ಚಲ್ಲಿರೋರು ಬಂದು ಪ್ರೇಯರ್ ಮಾಡಿರಿ ಅಂತ ಅವರು ಹೇಳ್ಕೊಂಡಿರ್ಬೋದಾಗಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾಯಿದೆ ಅನ್ನೋದೇ ಒಂದು ಗಂಭೀರವಾಗಿ ನಾವು ಯೋಚನೆ ಮಾಡಬೇಕಾಗಿರೋದು. ಕರ್ನಾಟಕ ರಾಜ್ಯ ಸರ್ಕಾರ ಬಿಟ್ಟಿ ಭಾಗ್ಯಗಳು ಅಂದರೆ ಅವ್ರು ಕೊಟ್ಟಿರೋದು 5 ಭಾಗ್ಯಗಳು: ಅನ್ನಭಾಗ್ಯ, ಗೃಹಜ್ಯೋತಿ, ಗೃಹಲಕ್ಷ್ಮಿ ಮತ್ತು ಯುವ ನಿಧಿ, ಶಕ್ತಿ ಯೋಜನೆ ಅಂತ 5 ಕೊಟ್ಟಿದ್ದಾರೆ. ಈ 5 ಭಾಗ್ಯಗಳನ್ನು, 5 ಯೋಜನೆಗಳು ಅವರು ಸರ್ಕಾರ ಬಂದ 6 ತಿಂಗಳಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಳಿಸಿದ್ದಾರೆ. ಆದರೆ ಈ ಒಂದು ಗ್ಯಾರಂಟಿ ಯೋಜನೆಗಳನ್ನ ಎಷ್ಟು ಜನಕ್ಕೆ ಲಾಭ ಆಗಿದೆ, ಎಷ್ಟು ಜನಕ್ಕೆ ಲಾಭ ಆಗಿಲ್ಲ, ಇದರಲ್ಲಿ ಲಾಭ ಪಡ್ಕೊಂಡಿರೋಂಥ ಅನ್ಯ ಅಂದರೆ ಕಾಂಗ್ರೆಸ್ನ ವಿರೋಧಿಸ್ಕೊಂಡು ಬಂದಂಥ ಎಷ್ಟೋ ಜನ ಮಹನೀಯರು ಇವತ್ತು ಏಯ್ siddramaiah ಸರಿಯಿಲ್ಲ, ಅವ್ನು ಹಂಗೆ ಮಾಡ್ಬಿಟ್ಟ, ಮುಸ್ಲಿಮವ್ರಿಗೆ ಹಿಂಗೆ ಮಾಡ್ಬಿಟ್ಟ, 10,000 ಕೋಟಿ ಮಾಡ್ಬಿಟ್ಟ, ಕಾಂಗ್ರೆಸ್ ಸರ್ಕಾರ ಇರೋದೇ ಬರೀ ಮುಸ್ಲಿಮವ್ರಿಗೆ ಸಪೋರ್ಟ್ ಮಾಡೋದಕ್ಕೆ, ನೋಡು ನಮ್ಮ ಮೋದಿ ಬಂದು ರಾಮ ಮಂದಿರ ಕಟ್ಬಿಟ್ಟ, ಮತ್ತು ಈಗ ಕಾಂಗ್ರೆಸ್ ಅವರು 500 ವರ್ಷದಿಂದ ಕಡಿದು ಕಟ್ಟಾಕಿದ್ದು ದಬ್ಬಾಕಿದ್ದು ಏನೂ ಇಲ್ಲ, ಮೋದಿ ಬಂದಿದ್ದೆ ರಾಮ ಮಂದಿರ ಆಗೋಯ್ತು, ನಮ್ಮ ಸಪೋರ್ಟ್ ಏನೇ ಇದ್ರೂ ನಾವು ರಾಮ ಮಂದಿರ ಕಟ್ಟಿದಂಥ ಮೋದಿಗೆ ಮಾಡ್ತೀವಿ ಅಂತ ಆಡ್ಕೊಂಡಂಥ ಜನ ಸುಮಾರಾಗ್ಬಿಟ್ಟಿದ್ದಾರೆ. ನಾನು ಇತ್ತೀಚೆಗೆಲ್ಲ ಒಂದು ಕಡೆ ಒಂದು ಸುಮ್ಮನೆ ಹಾದಿ ಬೀದಿಯಲ್ಲಿ ವಾಕ್ ಹೋದಾಗ ನನಗೆ ಯಾರೋ ಒಬ್ಬರು ಮಾನರಂದು, ಅಣ್ಣ ಏನಣ್ಣ ನಿಮ್ಮ ಗೌರ್ಮೆಂಟವರು ನಮ್ಮ ಅಮ್ಮ ಖಾತೆಗೆ ದುಡ್ಡೇ ಬರ್ತಲ್ಲ, ಸುಮ್ಮನೆ ಹಂಗೆ ಮಾಡಿಬಿಡ್ತು ಹಿಂಗೆ ಮಾಡಿಬಿಡ್ತು ಗೌರ್ಮೆಂಟವರು, 2000 ಹಾಕ್ತೀನಿ, ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂದರು ನಮ್ಮ ಅಮ್ಮನಿಗೆ ಆಗ್ದಾಗಿಂದನೇ ಬಂದಿಲ್ಲ ಅಂತ. ನಾನು ಕೇಳಿದೆ, ನೋಡಪ್ಪ ಅದಕ್ಕೆ ಕೆಲವೊಂದು ಪ್ರೊಸೀಜರ್ಗಳು ಅವು ಇವು ಇರ್ತವೆ, ಹಂಗಾಗಿ ನೀವು ಅದನ್ನು ಫಾಲೋ ಅಪ್ ಮಾಡಿದ್ರೆ ಖಂಡಿತ ನಿಮ್ಗೆ ದುಡ್ಡು ಬರ್ತದೆ ಅಂತಾನೆ. ಈ ವಿಚಾರ ಇಲ್ಲಿ ನಾನು ಯಾಕೆ ಹೇಳಿದೆ ಬಿಟ್ಟೆ, ಅದು ಮುಂದೆ ನಾವು ಮಾತಾಡೋಣ. ಒಂದು ಸೆಕೆಂಡ್, ಈಗ ನಾನು ರಾಜ್ಯದ ಅಭಿವೃದ್ಧಿ ಮತ್ತು ದೇಶದ ಅಭಿವೃದ್ಧಿ ಬಗ್ಗೆ ಮಾತಾಡೋಕ್ಕೆ ಹೋಗ್ತದೆ. ನಮಗೆ ಮುಖ್ಯವಾಗಿ ಬೇಕಾಗಿರೋದು ಶಿಕ್ಷಣ, ಆರೋಗ್ಯ ಮತ್ತು ಉದ್ಯೋಗ. ಇವು ಬಂದು ಮೂಲಭೂತ ಕರ್ತವ್ಯಗಳಲ್ಲಿ ಅಂದರೆ ನಮಗೆ ಅವಶ್ಯಕತೆ ಇರೋವಂಥದ್ದು. ಈಗ ನಾವು ಉತ್ತಮ ಶಿಕ್ಷಣ ಪಡೆದ್ರೆ ಎಲ್ಲ ಒಂದು ಕಡೆ ಹೋಗಿ ನಾವೊಂದು ಖಾಸಗಿನೋ ಸರ್ಕಾರಿನೋ ಇಲ್ಲ ಅರೆ ಸರ್ಕಾರಿ ಸಂಸ್ಥೆಗಳಲ್ಲಿ ನಾವು ಉದ್ಯೋಗ ಮಾಡ್ತೀವಪ್ಪ. ಉದ್ಯೋಗ ಮಾಡಿದರೆ ಮನೆ ಜೀವನ ನಡೀತದೆ. ನಮಗೆ ಶಿಕ್ಷಣನೇ ಸಿಗಿಲ್ಲ ಅಂದ ಪಕ್ಷದಲ್ಲಿ ನಾವು ಏನು ಮಾಡೋದು ಅನ್ನೋದೇ ಒಂದು ಪ್ರಶ್ನೆ ಆಗಿದೆ. ಆದರೆ ಇಲ್ಲಿ ಬಿಟ್ಟಿ ಭಾಗ್ಯಗಳು ಅಂತ ಹೇಳೋಕ್ಕಾಗಲ್ಲ, ಅವು ಕೆಲವೊಂದು ಕಲ್ಯಾಣ ಕಾರ್ಯಕ್ರಮಗಳು ಅಂತ ಹೇಳ್ಬೋದು. ಯಾಕಂದರೆ ಇವತ್ತು 2000 ರೂಪಾಯಿ ಕೊಟ್ಟಿರೋದ್ರಿಂದ ಎಷ್ಟೋ ಕುಟುಂಬಗಳಲ್ಲಿ ಒಂದು ಆ 2000 ರೂಪಾಯಿನ ಸಿಲಿಂಡ್ರಿಗೆ ಬಳಕೆ ಮಾಡ್ಬೋದು, ಇಲ್ಲ ತರಕಾರಿ ತೊಗೊಬೋದು. ಈಗ ಬಿಡ್ರಿ, ತರಕಾರಿ ಸಿಲಿಂಡ್ರ್ ಬಿಡ್ರಿ, ಕನಿಷ್ಠ ಪಕ್ಷ ವಾರಕ್ಕೊಂದು ಸಲ ಆದ್ರೂ ತಿಂಗಳಲ್ಲಿ ಒಂದೆರಡು ದಿನ ಮಟನ್ ತಿನ್ನೋಕ್ಕಾಗ್ಬೋದಪ್ಪ. ಆ ಥರ ಒಂದು 2000 ರೂಪಾಯಿ ಯೋಜನೆನ ಇವರು ಬಳಕೆ ಮಾಡ್ಕೊತಿದ್ದಾರೆ. ಇನ್ನು ಮಹಿಳೆಯರು ಪ್ರತಿನಿತ್ಯ ಅಂದರೆ ಶಕ್ತಿ ಯೋಜನೆಯಲ್ಲಿ ಆಧಾರ್ ಕಾರ್ಡ್ ತೋರಿಸಿ ಅವರು ಬಸ್ಸಲ್ಲೇ ಪ್ರಯಾಣ ಮಾಡ್ತಾರೆ. ಬಹುತೇಕ ನಾನು ಗಮನಿಸ್ದಂಗೆ ಈ ಶಕ್ತಿ ಯೋಜನೆ ಇವತ್ತು ಅನುಕೂಲ ಆಗ್ತಾ ಇರೋದು ಏನಪ್ಪ ಅಂದರೆ, ಗ್ರಾಮೀಣ ಭಾಗದ ಗಾರೆ ಕೆಲಸ ಮಾಡೋರಿರ್ಬೋದು, ಗಾರ್ಮೆಂಟ್ಗೆ ಹೋಗೋ ಹೆಣ್ಮಕ್ಳಿರ್ಬೋದು, ಮತ್ತು ಈ ಥರ ಸಣ್ಣ ಪುಟ್ಟ ಯಾವುದಾದ್ರೂ ಕಂಪ್ನಿಗಳು ಮತ್ತು ಅಂಗಡಿಗಳಲ್ಲಿ ಕೆಲಸ ಮಾಡೋರಿಗೆ ಇದು ಭಾರಿ ಅನುಕೂಲ ಆಗಿದೆ. ಆದರೆ ಕೆಲವ್ರು ಹೇಳೋದು ಲೆಕ್ಕ ಪ್ರಕಾರ ಈ siddramaiah ಬಂದಮೇಲೆ ಈ ಹೆಂಗಸರೆಲ್ಲ ಮನೆಯಲ್ಲೇ ಇರ್ತಲ್ಲ, ಬಸ್ ಹತ್ತಿ ಎಲ್ಲಂದ್ರಲ್ಲಿ ಹೋಗ್ಬಿಡ್ತಾರೆ, ಟೂರ್ಗಳು ಹೋಗ್ತಾರಂತ ಇತ್ತು ಅದು ಒಂದು ಕಾಲದಲ್ಲಿ. ಯಾಕಂದರೆ ಹೊಸದಲ್ಲಿ ಹುಮ್ಮಸ್ಸು ಇರ್ಬೋದು, ಆ ಹುಮ್ಮಸ್ಸಲ್ಲಿ ಏನಾಗಿದೆ, ಉಚಿತ ಅಲ್ಲ ಎಲ್ಲ ದೇವಸ್ಥಾನಗಳು ನಾವು ನೋಡ್ಕೊಂಬರೋಣ ಅಂತ ಹೋಗಿರ್ಬೋದು. ಆದರೆ ಈಗ ಅದು ಆ ಥರ ಆಗ್ತಲ್ಲ. ಶಕ್ತಿ ಯೋಜನೆ ಅಂತೂ ಯಶಸ್ವಿಯಾಗಿದೆ. ಇನ್ನು ಗೃಹಜ್ಯೋತಿ ವಿಚಾರಕ್ಕೆ ನಾವು ಬರೋದಾದರೆ, ಮೊದಲೇನು ಹೇಳ್ತದಂದರೆ, ಅವಾಗ ಒಂದು ಸ್ಟಾರ್ಟಿಂಗ್ ಅಂದರೆ ನಮ್ಮ ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದ ಕೆಲವೇ ತಿಂಗಳಲ್ಲೇ ವಿದ್ಯುತ್ ಸಮಸ್ಯೆ ಆಗಿತ್ತಪ್ಪ. ಏನೋ ತಾಂತ್ರಿಕ ಸಮಸ್ಯೆ ಇರ್ತದೆ, ಒಂದು ಮನೆ ಅಂದಮೇಲೆ ಒಂದು ಸಣ್ಣ ಪುಟ್ಟ ಸಮಸ್ಯೆ ಅನ್ನೋದು ಇದ್ದೇ ಇರ್ತದೆ. ಅದನ್ನೇ ಇವರು ಕೆಲವರು ಭಕ್ತರು ಜೋರು ಮಾಡ್ಕೊಂಡು, ಏಯ್ siddramaiah ಬಂದಮೇಲೆ ಕರೆಂಟ್ ಬತ್ತಲ್ಲ, ಎಲ್ಲ ಫ್ರೀ ಕೊಟ್ಬಿಟ್ಟ, ಈಗ ದುಡ್ಡೇ ಇಲ್ಲ, ಖಜಾನೆ ಖಾಲಿ ಆಗೋಗ್ಬಿಟ್ಟೈತೆ ನೋಡು, ನಮಗ ಕರೆಂಟೇ ಕೊಡ್ತಾಯಿಲ್ಲ, ಎಲ್ಲ ಲಾಸ್ ಮಾಡ್ತಾವನೆ ಅಂತ ಹೇಳ್ತಾ ಇದ್ದವರು. ಈಗ ಗೃಹ ಜ್ಯೋತಿ ಯೋಜನೆ ಸಾಕಷ್ಟು ಯಶಸ್ವಿ ಕಂಡಿದೆ. ಈ ಯಶಸ್ವಿ ಕಂಡಿರೋದ್ರಿಂದ ಇನ್ನೂ ಹೆಚ್ಚಾಗಿ ಅಂದರೆ 10 ಯೂನಿಟ್ ಹೆಚ್ಚಾಗಿ ಕರೆಂಟು ಕೊಡ್ತಾ ಇದ್ದಾರೆ. ಇದೇ ಯೋಜನೆನ ನಮ್ಮ ಕರ್ನಾಟಕದಲ್ಲಿ ಏನು ಯಶಸ್ವಿ ಕಂಡಿದೆ ಅದೇ ಯೋಜನೆನ ಈಗ ಪಕ್ಕದ ತೆಲಂಗಾಣದಲ್ಲಿ ಅದನ್ನು ಅನುಷ್ಠಾನ ಮಾಡೋದಕ್ಕೆ ಅಲ್ಲಿನ ಸರ್ಕಾರ ಮತ್ತು ಅಲ್ಲಿನ ಅಂದರೆ ನಮ್ಮಲ್ಲಿ ಬೆಸ್ಕಾಂ ಏನಿದೆ ಅಲ್ಲಿ ವಿದ್ಯುತ್ ನಿಗಮಗಳು ಬಂದು ಕಳೆದ ವಾರ ಅಂದರೆ ಬೆಂಗಳೂರಲ್ಲಿ ಬೆಸ್ಕಾಂ ಕಚೇರಿಗೆ ಬಂದು ಮಾಹಿತಿ ಪಡ್ಕೊಂಡು ಹೋಗಿದ್ದಾರೆ. ಏನೇ ಆಗಲಿ, ನಮ್ಮ ದೇಶಕ್ಕೆ ಬೇಕಾಗಿರೋದು ಮಂದಿರ, ಮಸೀದಿ, ಚರ್ಚ್ ಅಲ್ಲ, ಅಭಿವೃದ್ಧಿ ಕೆಲಸಗಳು. ಚರಂಡಿ ಇರ್ಬೋದು, ಕುಡಿಯುವ ನೀರಿರ್ಬೋದು, ಉದ್ಯೋಗ ಇರ್ಬೋದು, ಉದ್ಯೋಗನ ಸೃಷ್ಟಿ ಮಾಡುವಂಥ ಕಾರ್ಖಾನೆಗಳನ್ನು ಸ್ಥಾಪನೆ ಮಾಡುವಂಥ ಇಚ್ಛಾಶಕ್ತಿಗಳು ರಾಜಕಾರಣಿಗಳು ಒಂದು ಅಳವಡಿಸ್ಕೊಬೇಕು. ನಮ್ಮ ದೇಶ ಬಡ ದೇಶ, ಅಂದರೆ ಬಡ ದೇಶ ಅಂತಲ್ಲ, ಈಗ ಅಭಿವೃದ್ಧಿ ಹೊಂದ್ತಾ ಇದೆ. ಬಹುತೇಕ ನಮ್ಮ ದೇಶದ ಆರ್ಥಿಕ ಬೆನ್ನೆಲುಬು ಅಂತ ಹೇಳಿದ್ರೆ ಅದು ಕೃಷಿ. ಕೆಲವೊಂದು ಕೃಷಿ ಕಾಯ್ದೆಗಳು ಕಳೆದ ಬಾರಿ ನಾವು ನೋಡಿದಂಗೆ ಕೇಂದ್ರ ಸರ್ಕಾರ ಜಾರಿ ತಂದು ರೈತರ ಮೇಲೆ ಇನ್ನೂ ರೈತರಿಗೆ ಸಾಕಷ್ಟು ತೊಂದರೆಗಳು ಕೊಟ್ಟರು. ಆ ಸಂದರ್ಭದಲ್ಲಿ ವರ್ಷಾನುಗಟ್ಟಲೆ ಅಂದರೆ ವರ್ಷಾನುಗಟ್ಟಲೆ ದೆಹಲಿಯಲ್ಲಿ ನಡೆದಂಥ ಪ್ರತಿಭಟನೆಯಲ್ಲಿ ಯಾರೋ ಒಬ್ಬ ನಮ್ಮ ಕೇಂದ್ರ ಗೃಹ ಖಾತೆ ಸಚಿವರ ಮಗ ಏನೋ ಕಾರ್ ಹತ್ಸ್ಬಿಟ್ಟ, ಅದು ಇದು ಸಣ್ಣ ಪುಟ್ಟ ಗಲಾಟೆಗಳಾಯಿತು. ಆ ಟೈಮಲ್ಲಿ ರೈತರು ನಿರಂತರವಾಗಿ ಹೋರಾಟ ಮಾಡೋದ್ರಿಂದ ಕೇಂದ್ರ ಸರ್ಕಾರ ಮಣಿದು ಆ ಒಂದು 3 ಕೃಷಿ ಕಾಯ್ದೆಗಳನ್ನ ವಾಪಸ್ಸು ತಗೊಂಡಿದೆ. ಆದರೆ ನಮ್ಮ ರಾಜ್ಯದಲ್ಲೇ ಅದೇ ಸಂದರ್ಭದಲ್ಲಿದ್ದಂಥ BJP ಸರ್ಕಾರ, ಏಯ್ ಮೋದಿ ಮಾಡಿದ್ದು ಕೃಷಿ ಕಾಯ್ದೆ ಕರೆಕ್ಟಾಗೈತೆ, ನಾವು ಇನ್ನೂ ಸ್ಟ್ಯಾಂಡರ್ಡ್ ಆಗ್ಬೋದು, ಅಭಿವೃದ್ಧಿ ಆಗ್ಬೋದು ಅಂತ ಹೇಳದಂಥವ್ರು ಆ ಕೃಷಿ ಕಾಯ್ದೆಗಳನ್ನ ವಾಪಸ್ ತಡೆಯೋದಕ್ಕೆ ಅಂದರೆ ಹಿಂಪಡೆಯೋದಕ್ಕೆ ಅವರು ಮನಸ್ಸೇ ಮಾಡಲಿಲ್ಲ. ಬಳಿಕ ಅದು ನಿಧಾನವಾಗಿ ಅಂತರ್ಗತವಾಗಿ ಕೃಷಿ ಕಾಯ್ದೆಗಳು ವಾಪಸ್ ತಗೊಂಡಿದ್ದಾರೆ. ಏನೇ ಆಗಲಿ ಸ್ನೇಹಿತರೆ, ನಾವು ಈಗ ಬಿಟ್ಟು ತಗೊಳ್ತೀವೋ ಇಲ್ಲ ಇನ್ನೊಂದು ತಗೊಳ್ತೀವೋ ಅದು ನನಗೆ ಗೊತ್ತಿಲ್ಲ. ರಾಜ್ಯ ಸರ್ಕಾರ ಜಾರಿಗೆ ತಂದಂಥ ಒಂದು 5 ಯೋಜನೆಗಳಿಂದ ಸಾಕಷ್ಟು ಅಂದರೆ ಶ್ರೀಮಂತರಿಗೆ ಲಾಭ ಆಗದೇ ಇರ್ಬೋದು, ಬಡವ್ರಿಗಂತೂ ಖಂಡಿತ ಲಾಭ ಆಗಿದೆ. ಕೆಲವೊಂದು ಮಹಿಳೆಯರನ್ನ ನಾನು ಕೇಳಿದಾಗ, ಇಲ್ಲಣ್ಣ ನಮಗೆ 2,000 ರೂಪಾಯಿಂದ ಭಾರಿ ಅನುಕೂಲ ಆಗಿದೆ, ನಾನು ಅದನ್ನು ನೋಡು 6 ತಿಂಗಳಿಂದ ಜೋಪಾನ ಮಾಡೋದಕ್ಕೆ 12,000 ರೂಪಾಯಿ ಫೀಸ್ ತೊಗೊಂಡೋಗಿ ನನ್ನ ಮಗ ಓದ್ತಾರೆ ಸ್ಕೂಲಲ್ಲಿ ಫೀಸ್ ಕಟ್ಟಿ ಅವ್ನಿಗೆ ಹಾಲ್ ಟಿಕೆಟ್ ಇಸ್ಕೊಟ್ಟಿದ್ದೀನಿ ಅನ್ನೋ ಒಂದು ಮಾತು ಹೇಳಿದರೆ ಅದು ಒಂದು ಸಾಕು. ಇನ್ನು ಕೆಲವರು ಹೇಳ್ತಾರೆ, ಅಣ್ಣ 2,000 ರೂಪಾಯಿನ ನಾನು ತಿಂಗಳು ತಿಂಗಳು ಸಿಲಿಂಡ್ರಿಗೆ ಇಟ್ಕೊಳ್ತೀನಿ, 1,200 ರೂಪಾಯಿವರೆಗೂ ಆಗಿದೆ, ಹೆಂಗೋ ಮೇಂಟೈನ್ ಆಗ್ತದೆ ಅಂತ ಕೆಲವೊಂದು ಮೆಚ್ಚುಗೆಗಳು ಮಾಡ್ತಾರೆ. ಸಾಕ್ರಿ, ಎಷ್ಟು ಮಾಡಿದರೆ ಏನೋ ನಮಗೆ ಕೆಲವೊಂದು ಕಾರ್ಯಕ್ರಮಗಳು. ಈಗ ನಾನು ಮಾಡಿದ್ದು ನಿನ್ಗೆ ಇಷ್ಟ ಆಗಬೇಕು, ನೀನು ಮಾಡಿದ್ದು ನನಗೆ ಇಷ್ಟ ಆಗಬೇಕು ಅನ್ನೋ ರೂಲ್ಸು ರೆಗ್ಯುಲೇಷನ್ಸ್ ಏನಿಲ್ಲ ಇಲ್ಲಿ. ನಾವು ಮಾಡೋವು ಕೆಲವ್ರಿಗೆ ಇಷ್ಟ ಆಗ್ಬೋದು, ಕೆಲವ್ರಿಗೆ ಇಷ್ಟನೇ ಆಗದೇ ಇರ್ಬೋದು. ಹಂಗನ್ಬಿಟ್ಟು ನಾನೇ ಮಾಡಿದ್ದು ಸರಿ, ನಾನೇ ಮಾಡಿದ್ದು ತಪ್ಪು ಅಂತೇಳೋದು ದಡ್ಡತನ. ಇತ್ತೀಚೆಗೆ ಅಂದರೆ ಜನವರಿ 22 ಆದಮೇಲಂತೂ ನಮ್ಮ ರಾಮ ಮಂದಿರ ರಾರಾಜಿಸ್ತಾ ಇದೆ. ಈ ರಾಮ ಮಂದಿರ ರಾರಾಜನೆಯಲ್ಲಿ ಈಗ ಎಲ್ಲರೂ ಮೋದಿ ಕಿ ಜೈ, ಮೋದಿ ಕಿ ಜೈ ಅಂತಂದರೆ, ನಿನ್ನೆ ಬೆಂಗಳೂರಲ್ಲಿ ನಡೆದಂಥ ಒಂದು ಜನಸ್ಪಂದನ ಕಾರ್ಯಕ್ರಮ ಏನಿದೆಯಲ್ಲ, ಮುಖ್ಯಮಂತ್ರಿಗಳು siddramaiah ಅವರು ಮಾಡಿರೋಂಥ ಆ ಒಂದು ಅಭೂತಪೂರ್ವ ಯಶಸ್ಸನ್ನು ಕಂಡ್ರೆ ನಿಜಕ್ಕೂ ನನಗೊಂಥರ ರೋಮಾಂಚನ ಆಗ್ತಾಯಿದ್ದಪ್ಪ. ಯಾಕಂದರೆ ಏಕಕಾಲದಲ್ಲಿ ಅಂದರೆ ಎಷ್ಟೇ ಆದ್ರೂ ಏಕಕಾಲದಲ್ಲಿ ಅಷ್ಟು ಅರ್ಜಿಗಳನ್ನ ವಿಲೇವಾರಿ ಮಾಡೋದಕ್ಕೆ ಸಾಕಷ್ಟು ಟೈಮ್ ತಗೊಳ್ತದೆ. ಆದರೆ ಅದನ್ನು ಮಾಡಿದ್ದಾರೆ. ಬಹುಶಃ ನಾನು ಅನಿಸಿದ್ದಂಗೆ ದೇವರಾಜ್ ಅರಸು ಆದಮೇಲೆ ಈ ಥರ ಒಂದು ಜನಪರ ಕಾರ್ಯಗಳು ಮಾಡ್ತಾ ಹೋಗ್ತಾ ಇರೋದು ನಮ್ಮ ಮುಖ್ಯ ಜನಪರ ಕಾರ್ಯಕ್ರಮಗಳು ಮಾಡ್ತಾರಂಥ siddramaiah ಅವರು ಎರಡನೇ ದೇವರಾಜ ಅರಸು ಅಂತ ಹೇಳಿದರೆ ತಪ್ಪಾಗಲಾರ್ದು. ಯಾಕಂದರೆ siddramaiah ಅವ್ರನ್ನ ಎಷ್ಟು ವಿರೋಧ ಮಾಡ್ತಾರೋ ಅಷ್ಟೇ ಪ್ರೀತಿ ಮಾಡೋ ಜನ ಇದ್ದಾರೆ. ಅದಕ್ಕೆ ಸಾಕಷ್ಟು ಉದಾಹರಣೆಗಳು ನಾವೇನು ಕೊಡಬೇಕಾಗಿಲ್ಲ. ಯಾಕಂದರೆ ಅವರು 75ನೇ ವರ್ಷದ ಹುಟ್ಟುಹಬ್ಬದಲ್ಲಿ ಮಾಡಿದಂಥ ಸಿದ್ದು ಅಮೃತ ಮಹೋತ್ಸವದಲ್ಲಿ ನೋಡಿದ ಜನಸಾಗರ ಕಂಡೆ ಕೆಲವೊಂದು ಜನ ಹುರ್ಕೊಂಡಿದ್ದಾರೆ. ಹುರ್ಕೊಳ್ಳೋರಿಗೆ ನಾವೇನೋ ಮಾಡೋಕ್ಕಾಗಲ್ಲ. ಹಂಗನ್ಬಿಟ್ಟು ನಾವೇನು ಇಲ್ಲಿ ನಾವೇ siddramaiah ಅವ್ರನ್ನೇನೋ ನಾವೇನು ತಲೆ ಮೇಲೆ ಇಟ್ಕೊಂಡು ಇದು ಮಾಡ್ತಲ್ಲ. ಯಾಕಂದ್ರೆ ಅವರು ನಮ್ಮ 7 ಕೋಟಿ ಜನನ ಪ್ರತಿನಿಧಿಸುವ ಒಬ್ಬ ಜನನಾಯಕ. ಹಂಗನ್ಬಿಟ್ಟು ಅವ್ರನ್ನ ಹೊಗಳಿದ್ರೆ ನನಗೇನು ಕಿರೀಟ ಬರ್ತದೆ, ನಾನು ಅವರು ಕರೆದು ನನ್ನೇನು ಒಂದು ಸನ್ಮಾನ ಮಾಡ್ತಾರ ಅನ್ನೋ ಲಾಲಸೆ ನನಗಿಲ್ಲ. ಇಲ್ಲಿ ಮುಖ್ಯವಾಗಿ ಏನಪ್ಪ ಅಂದರೆ, ಯಾರೇ ಮಾಡಿದರೂ ಅಭಿವೃದ್ಧಿ ಕೆಲಸನ, ಯಾರೇ ಒಳ್ಳೆ ಕೆಲಸ ಮಾಡಿದ್ರೆ ಅವ್ರನ್ನ ಪ್ರಶಂಸಿಸೋದೇ ನಮ್ಮದಾಗಿರಬೇಕು. ಯಾಕಂದರೆ ಈಗ ನೀವೇ ಮಾಡ್ಬೋದು, ನಾವೇ ಮಾಡ್ಬೋದು. ಒಳ್ಳೆ ಕೆಲಸಕ್ಕೆ ಯಾರು ಮಾಡಿದ್ರೇನು, ಒಳ್ಳೆ ಕೆಲಸ ಮಾಡೋರಿಗೆ ಬೆನ್ನು ತಟ್ಟಬೇಕು ಹೊರತು ಅವ್ರ ಕಾಲೆಳೆಯೋ ಪ್ರಯತ್ನ ಮಾಡಬಾರ್ದು. ಆದರೆ ಇತ್ತೀಚಿನ ದಿನಗಳಲ್ಲಿ ಅಂದರೆ ಈ ಕೇಂದ್ರ ಸರ್ಕಾರದಿಂದ ಮಲತಾಯಿ ಧೋರಣೆಗಳು ಮತ್ತು ದ್ವೇಷ ರಾಜಕಾರಣಗಳು ಇವೆಲ್ಲ ಅಬ್ಬಬ್ಬ ಇನ್ನೇನು ಕೆಲವೇ ದಿನಗಳಲ್ಲಿ ಮುಗಿತವೆ. ಕೆಲವೇ ದಿನಗಳಂದರೆ ಮೇ ಬಿ ನನಗೆ ಗೊತ್ತಿದ್ದಂಗೆ ಒಂದು ಏಪ್ರಿಲ್ ಇಲ್ಲ ಮೇ ಅಂತರದಲ್ಲಿ ಚುನಾವಣೆಗಳು ನಡಿಬೋದು. ಜನ ನೋಡ್ತಾ ಇದ್ದಾರೆ. ಅದು ಇನ್ನೂ ಒಂದು ವಿಚಾರ ಏನಪ್ಪ ಅಂದರೆ, ಕಳೆದ ತಿಂಗಳು ನೀವೇನಾದರೂ ಕಾಂಗ್ರೆಸ್ ಸರ್ಕಾರಕ್ಕೆ ಓಟ್ ಹಾಕೋಲ್ಲ ಅಂದರೆ ನಿಮಗೆ ಗ್ಯಾರಂಟಿಗಳನ್ನ ನಿಲ್ಲಿಸ್ಬಿಡ್ತಾರೆ ಈ siddramaiah, ಅದು ಇದು ಹಂಗಾಗಿ ಬೆದರಿಸ್ತಾ ಇದ್ದಾರೆ ಅಂತ ಜನಗಳಿಗೆ ಬೆದರಿಕೆ ಆಗ್ತಾಯಿದ್ದಾರೆ ಅಂತ ಕೆಲವೊಂದು ಜನನೂ ಕೂಡ ಹೇಳ್ಕೊಂಡಿದ್ದಾರೆ. ಇವೆಲ್ಲ ತಪ್ಪು. ಯಾಕಂದರೆ ಒಂದು ಸರಿ ಅನುಷ್ಠಾನಗೊಂಡ ಮೇಲೆ ಯೋಜನೆಗಳು ನಿರಂತರವಾಗಿ ನಡೀತಾನೆ ಇರ್ತಪ್ಪ. ಅದು ದುಡ್ಡೈತೋ ದುಡ್ಡಿಲ್ಲ, ಕೊಡ್ತೀನಿ ಅಂತ ಹೇಳಿದರೆ ಕೊಡ್ತಾನೆ ಇದ್ದಾರೆ, ನಾವು ಈಸ್ಕೊಳ್ಳೋಣ. ಅಲ್ಲಿವರೆಗೂ ನಾವ್ಯಾಕೆ ಸುಮ್ಮನೆ ಇದು ಮಾಡ್ಕೊಬೇಕು? ಸ್ನೇಹಿತರೆ, ನೋಡೋಣ, ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಇದರಲ್ಲಿ ಸಾಕಷ್ಟು ತಪ್ಪು ಗಿಪ್ಪು ಏನಾದರೂ ನಾನು ಮಾತಾಡಿದರೆ ದಯವಿಟ್ಟು ಯಾರು ಮನಸ್ಸಿಗೆ ಹಚ್ಕೊಳ್ಕೋಬೇಡಿ. ನನಗನ್ಸಿದ್ದನ್ನು ನಾನು ಯೋಚನೆ ಇದನ್ನು ನಾನು ಈ ವಿಡಿಯೋದಿಂದ ನಾನು ಯಾವುದೇ ರಾಜಕೀಯ ವ್ಯಕ್ತಿನ ಅಂದರೆ ಓಲೈಕೆ ಮಾಡೋದಾಗಲಿ, ತೆಗಳೋದಾಗಲಿ, ಬೈಯೋದಾಗಲಿ ನಾನು ಮಾಡಲ್ಲ. ನಾನು ಮಾಡಿರೋ ಒಂದು ವಿಡಿಯೋ ಒಂದು ನನಗನ್ಸಿದ್ದು ಭಾವನೆಗಳನ್ನ ಈ ವಿಡಿಯೋ ಮುಖಾಂತರ ಹಂಚ್ಕೊಂಡಿದ್ದೇನೆ ಅಷ್ಟೇ. ಇದರಲ್ಲಿ ಯಾವುದೇ ವ್ಯಕ್ತಿನ ತೇಜೋವಧೆ ಮಾಡೋದಾಗಲಿ, ಯಾವುದೇ ಧರ್ಮ ಮತ್ತು ಜಾತಿಗೆ ಅವಹೇಳನ ಮಾಡುವಂಥ ಕಾರ್ಯಕ್ಕೆ ನಾನು ಮುಂದಾಗಿಲ್ಲ. ದಯವಿಟ್ಟು ಈ ವಿಡಿಯೋನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದು ಮರಿಬೇಡ್ರಿ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ತದೆ ನನಗೆ.